ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲಿಗೂ ನಮಸ್ಕಾರ. ಇವತ್ತು ಬಂದು ಯುಗಾದಿ ಹಬ್ಬದ ಇಂದಿನ ದಿನ, ಅಂದರೆ ಸೋಮವಾರದ ವ್ಲಾಗು. ನಾನಿಲ್ಲಿ ತಿಂಡಿಗೋಸ್ಕರ ಚಪಾತಿ ಹಾಗೆ ಹೀರೆಕಾಯಿ ದಪ್ಪ ಮೆಣಸಿನ್ಕಾಯಿ ಹಾಕಿಬಿಟ್ಟು ಗೊಜ್ಜು ಮಾಡ್ತಾ ಇದ್ದೀನಿ. ಇದನ್ನು ಶಾರ್ಟ್ ವಿಡಿಯೋದಲ್ಲಿ ಇನ್ಸ್ಟಾಗ್ರಾಮ್ ಹಾಗೆ ಯೂಟ್ಯೂಬಲ್ಲಿ ಎರಡರಲ್ಲೂ ಹಾಕಿರ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಒಂದು ಸಾರಿ ಟ್ರೈ ಮಾಡಿ ನೋಡಿ. ಒಂಥರ ಫ್ಲೇವರ್ಫುಲ್ಲಾದ ಪಲ್ಯ ಅಂತಲೇ ಹೇಳ್ಬಹುದು. ಒಂದು ಕಡೆ ಆ ಪಲ್ಯ ಮಾಡ್ಕೊತಾ ಇದ್ದೀನಿ, ಇನ್ನೊಂದು ಕಡೆ ಬೆಂಡೆಕಾಯಿ ರೋಸ್ಟನ್ನ ಮಾಡ್ಕೊತಾ ಇದ್ದೀನಿ. ಸೊ ಸಿಂಪಲಾಗಿ ಬೇಗ ಆಗಿಬಿಡುತ್ತೆ, ಮಾಮೂಲಿ ಟೊಮೊಟೊ ಗೊಜ್ಜು ಥರನೇ. ಆದರೆ ಅದಕ್ಕೆ ದಪ್ಪ ಮೆಣಸಿನ್ಕಾಯಿ ಹಾಗೆ ಹೀರೆಕಾಯಿ ಕ್ಯಾರೆಟ್ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ಒಂದು ಕಡೆ ಚಪಾತಿ ಬೇಯಿಸ್ಕೊಂಡು ತಿಂಡಿ ತಿನ್ನೋಣ ಅಂತ ರೆಡಿ ಮಾಡ್ತಾ ಇದ್ದೀವಿ. ಬೆಂಡೆಕಾಯಿ ರೋಸ್ಟ್ಗೆ ಸ್ವಲ್ಪ ಉಪ್ಪು ಮತ್ತು ಮೆಣಸು ಅರಿಶಿನ ಹಾಕಿ, ಕರಿಬೇವು ಹಾಕಿ, ಸಣ್ಣಗೆ ಬೆಂಡೆಕಾಯಿ ಕಟ್ ಮಾಡಿಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ, ಕೊಬ್ಬರಿ ಎಣ್ಣೆನ ನೀಟಾಗಿ ರೋಸ್ಟ್ ಮಾಡಿದ್ರೆ ಸಖತ್ತಾಗಿರುತ್ತೆ. ಇದನ್ನು ಸೈಡ್ ಡಿಶ್ ಆಗಿ ನೆನೆಸ್ಕೊಂಡು ತಿನ್ನಬಹುದು, ಚಪಾತಿಗೂ ಸಹ ತಿನ್ನಬಹುದು. ಸೊ ತುಂಬ ಚೆನ್ನಾಗಾಗಿತ್ತು. ಹಾಗೆ ನಾಳೆ ಯುಗಾದಿ ಹಬ್ಬ ಇರೋದ್ರಿಂದ ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಸಾಂಬಾರನ್ನ ಜಾಸ್ತಿ ಮಾಡಿಕೊಂಡ್ರೆ ಕೆಲಸ ಕಮ್ಮಿ ಆಗತ್ತೆ ಅಂತ. ಯಾಕಂದರೆ ಯುಗಾದಿ ಹಬ್ಬ ಇಲ್ಲಿ ಗ್ರ್ಯಾಂಡಾಗಿ ನಡೆಯುತ್ತೆ. ಹಾಗೆ ಮೆಟ್ಲುಕಾಯಿ ಅಂತಲೂ ಇಲ್ಲಿ ಮಾಡ್ತಾರೆ. ಆ ವಿಡಿಯೋನು ನಾನು ಸಪ್ರೇಟಾಗಿ ಹಾಕಿರ್ತೀನಿ. ತುಂಬ ಬ್ಯುಸಿ ಇರ್ತೀವಿ, ಆದ್ದರಿಂದ ಬೇಗ ಮಾಡೋಣ ಅಂದ್ಬಿಟ್ಟು ನುಗ್ಗೆಕಾಯಿ ತರಕಾರಿ ಎಲ್ಲ ಹಾಕಿ ಬೇಳೆ ಸಾಂಬಾರನ್ನು ಸಹ ಸಿಂಪಲಾಗಿ ಬೇಗ ಮಾಡ್ಕೋತಾ ಇದ್ದೀನಿ. ಒಂದು ಅಡುಗೆ ಕೆಲಸನ ನಾವು ಮುಗಿಸಿದ್ರೆ ಒಂದು ಅರ್ಧ ಕೆಲಸ ಮುಗಿಸ್ದಂಗೆ, ಇನ್ನು ಹೊರಗಡೆ ಕೆಲಸ ಆರಾಮಾಗಿ ಮಾಡ್ಕೋಬಹುದು. ಹಾಗೆ ಒಂದು ವಿಡಿಯೋ ಮಾಡಬೇಕು ಅಂತ ಅಂದರೆ ನಾವು ಎಲ್ಲ ಟೈಮಲ್ಲೂ ಒಂದೇ ಥರ ಇಟ್ಕೊಳ್ಳೋಕ್ಕೂ ಯಾರೂ ಸಿಗೋದಿಲ್ಲ ಫೋನ್ನ. ಹಾಗೆ ನಾವೇ ಇಟ್ಕೋಬೇಕು ಮಾಡಬೇಕು ಅಂದರೆ ತುಂಬ ರಿಸ್ಕ್ ಆಗತ್ತೆ. ಅದೇ ರೀತಿ ಒಂದು ಪೊಸಿಷನಲ್ಲಿ ಇವಾಗ ಒಂದು ಮನೆ ಅಂದರೆ, ನಮ್ಮ ಮನೆ ಅಂದರೆ ಒಂದು ಕಡೆ ಇಟ್ಬಿಡ್ಬಹುದು. ಬಟ್ ಎಲ್ಲ ಮನೆಗೆ ಹೋದಾಗಲೂ ನಾವೆಲ್ಲ ಎಲ್ಲೇ ಕಡೆ ಹೋದ್ರೂ ಒಂದು ವೀಡಿಯೋ ಮಾಡಬೇಕು ಅಂತ ಅಂದರೆ ಅದೊಂದು ನಮ್ಮ ಜವಾಬ್ದಾರಿ, ವೀಡಿಯೋ ಮಾಡಬೇಕಾಗಿರೋದು. ಬಟ್ ಎಲ್ಲ ಸಿಚುವೇಷನಲ್ಲೂ ಎಲ್ಲ ಕವರ್ ಮಾಡಬೇಕನ್ನೋದು ಒಂದು ತಲೇಲಿದ್ದಾಗ ಸೊ ನಾವು ಮಾಡಲೇಬೇಕಾಗತ್ತೆ ವೀಡಿಯೋನ. ಅದು ನೀಟಾಗಿ ಬರಲಿ ಬಿಡಲಿ, ಒಂದು ನಮ್ಮ ಡೈಲಿ ದಿನನಿತ್ಯ ಚರ್ಯನ ಹೇಗೆ ಮುಗಿಸಿದ್ವಿ, ಏನೇನು ಮಾಡಿದ್ವಿ, ಹೇಗಿತ್ತು ಅಂತ ನೀವು ನೋಡಬಹುದು. ಒಂದು ಕಡೆ ಬೇಳೆನ ಬೇಯೋಕೆ ಇಟ್ಕೋತಾ ಇದ್ದೀನಿ, ಇನ್ನೊಂದು ಕಡೆ ಖಾರನೂ ಸಹ ಹಾಕ್ತಾ ಇದ್ದೀನಿ ಬೇಯೋದಕ್ಕೆ. ತುಂಬ ಚೆನ್ನಾಗಾಗಿತ್ತು ಸಾಂಬಾರು. ಸಿಂಪಲಾಗಿ ಟೇಸ್ಟಿಯಾಗಿ ನೀವು ಅಟ್ ಎ ಟೈಮು ಬೇಗ ಕೆಲಸ ಆಗಬೇಕು ಅಂದರೆ ನೀವು ಬೇಗ ಬೇಗ ಮಾಡ್ಕೋಬೇಕು. ಸಾಂಬಾರು ಬೇಳೆ ಎಲ್ಲ ಕೂಗಿಸ್ಕೊಬಿಟ್ಟು ಅದು ಆರಿದ ಮೇಲೆ ಆಮೇಲೆ ಮಸಾಲೆ ಎಲ್ಲ ರುಬ್ಬಾಕ್ತೀನಿ ಅಂದರೆ ಲೇಟ್ ಆಗಿಬಿಡತ್ತೆ. ನಾನು 3 ಗ್ಯಾಸ್ ಸ್ಟವ್ ಮೇಲೂ ಒಂದು ಬೇಳೆ, ಒಂದು ಅನ್ನ, ಹಾಗೆ ಒಂದು ಮಸಾಲೆ ಇಟ್ಟಿದ್ದೀನಿ. ಅದಕ್ಕೆ ಎಲ್ಲ ತರಕಾರಿ ಎಲ್ಲ ಕಟ್ ಮಾಡಿಕೊಡ್ತಿದ್ರು. ಹಾಗೆ ಸಲಾಡ್ಗೆ ಒಂದು ಡ್ರೆಸ್ಸಿಂಗ್ ಕೂಡ ಮಾಡಿಕೊಂಡೆ, ತುಂಬ ಚೆನ್ನಾಗಿತ್ತು. ಊಟದ ಜೊತೆ ಒಂದು ಸಲಾಡ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ನೆಕ್ಸ್ಟ್ ನಾವು ಹೋಗಿದ್ದೆ ವಾಕ್ ಹೋಗೋಣ ಅಂತ.
ಅವ್ರೂರ ಹತ್ರ ಕೆರೆ ತಣ್ಣೂರಿದೆ ಅಲ್ವಾ, ವಾಕ್ ಹೋದಾಗ ಅಲ್ಲಿ ಹಾವು ನೋಡಬಹುದು. ಒಂದು ಮೀನನ್ನು ನುಂಗ್ಬಿಟ್ಟು ಅದು ಹೊಟ್ಟೆ ಒಳಗಡೆ ಯಾವ ರೀತಿ ಹೋಗ್ತಾ ಇತ್ತು ಅಂತ ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗತ್ತೆ. ಅಲ್ಲಿಂದ ಬರಬೇಕಿದ್ರೆ ನವಿಲೆಲ್ಲ ನೋಡಿಕೊಂಡು ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಏನಿಲ್ಲ, ಇವತ್ತಿನ ದಿನ ತುಂಬ ಸಿಂಪಲ್ಲಾಗಿ ತುಂಬ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye.